ನಿರ್ದೇಶಕ ತರುಣ್ ಸುಧೀರ್ ಹಾಗೂ ನಟಿ ಸೋನಾಲ್ ಕಳೆದ ವಾರವಷ್ಟೇ ಮದುವೆಯಾಗಿ ತಮ್ಮ ಹೊಸ ಬದುಕಿಗೆ ಹೆಜ್ಜೆ ಇಟ್ಟಿದ್ದಾರೆ. ಸೋನಾಲ್ಗೆ ಅಣ್ಣನ ಸ್ಥಾನದಲ್ಲಿದ್ದ ನಟ ದರ್ಶನ್ ಅವರು ಜೈಲಿನಲ್ಲಿದ್ದ ಕಾರಣ ಮದುವೆಗೆ ಬರಲು ಸಾಧ್ಯವಾಗಿರಲಿಲ್ಲ. ಆದರೆ ಇಂದು ರಕ್ಷಾಬಂಧನ ಹಬ್ಬ ಇರುವ ಕಾರಣ ಸೋನಾಲ್ ಅವರು ತಮ್ಮ ಅಣ್ಣ ದರ್ಶನ್ ಅವರನ್ನು ನೋಡಿ ರಾಖಿ ಕಟ್ಟಬೇಕೆಂದು ಪರಪ್ಪನ ಅಗ್ರಹಾರ ಜೈಲಿಗೆ ಓಡೋಡಿ ಬಂದಿದ್ದಾರೆ. ಹಾಗಾದರೆ ದರ್ಶನ್ ನೋಡಿ ಸೋನಾಲ್ ಹೇಳಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಿಮಗೆಲ್ಲ ಗೊತ್ತಿರುವಂತೆ ರಾಬರ್ಟ್ ಸಿನಿಮಾ ಮೂಲಕ ದರ್ಶನ್ ಹಾಗೂ ಸೋನಾಲ್ ಅವರು ಅಣ್ಣ ತಂಗಿಯಾಗಿ ಸಿಕ್ಕಾಬಟ್ಟೆ ಫೇಮಸ್ ಆಗಿದ್ದರು. ಇನ್ನು ಪ್ರತಿ ವರ್ಷ ದರ್ಶನ್ ಅವರಿಗೆ ಸೋನಾಲ್ ರಾಖಿ ಕಟ್ಟಿ ದರ್ಶನ್ ಅವರಿಂದ ವಿಶೇಷ ಉಡುಗೊರೆ ಜೊತೆಗೆ ಆಶೀರ್ವಾದ ಕೂಡ ಪಡೆದು ಖುಷಿಯಿಂದ ರಕ್ಷಾಬಂಧನ ಹಬ್ಬ ಆಚರಿಸುತ್ತಿದ್ದರು. ಆದರೆ ಈ ವರ್ಷ ನಟ ದರ್ಶನ್ ಅವರು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದು ತರುಣ್ ಸೋನಾಲ್ ಮದುವೆಗೂ ಕೂಡ ಬರಲು ಸಾಧ್ಯವಾಗದೆ ಟಿವಿಯಲ್ಲಿ ಮದುವೆ ನೋಡಿ ಖುಷಿಪಟ್ಟಿದ್ದರು. ಮದುವೆ ಬಳಿಕ ತರುಣ್ ಸೋನಾಲ್ ದರ್ಶನ್ ಅವರನ್ನ ಭೇಟಿಯಾಗಿರಲಿಲ್ಲ. ಆದರೆ ಇಂದು ರಕ್ಷಾಬಂಧನ ಇರುವ ಕಾರಣ ಜೈಲಿನಲ್ಲಿರುವ ದರ್ಶನ್ ಅವರನ್ನ ಭೇಟಿ ಮಾಡಿ ಆಶೀರ್ವಾದ ಪಡೆದುಕೊಂಡು ಬಂದಿದ್ದಾರೆ ನಟಿ ಸೋನಾಲ್. ತಂಗಿಯ ಪ್ರೀತಿ ಕಂಡು ದರ್ಶನ್ ಭಾವುಕರಾಗಿದ್ದು, ನೀವಿಬ್ಬರು ನೂರಾರು ಕಾಲ ಚೆನ್ನಾಗಿರಿ ಅಂತ ಹಾರೈಸಿದ್ದಾರೆ. ದರ್ಶನ್ ಅವರನ್ನ ನೋಡಿ ಸೋನಾಲ್ ಭಾವುಕರಾಗಿ ಕಣ್ಣೀರಿಟ್ಟು, ಅಣ್ಣನನ್ನ ಈ ಪರಿಸ್ಥಿತಿಯಲ್ಲಿ ನೋಡಲು ಕಷ್ಟ ಆಗುತ್ತೆ, ಆದರೆ ಕಾನೂನಿಗೆ ನಾವೆಲ್ಲ ಗೌರವ ಕೊಡಬೇಕು. ಈ ಕಷ್ಟದಿಂದ ಅಣ್ಣ ಆದಷ್ಟು ಬೇಗ ಹೊರಬರುತ್ತಾರೆ ಎನ್ನುವ ಮಾತು ಹೇಳಿದ್ದಾರೆ. ಸೋನಾಲ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.